ಯಾವಾಗ ಮದುವೆ ಆಗ್ತೀರಾ ಯಾವಾಗ ಮದುವೆ ಆಗ್ತೀರಾ ಅಂತ ಎಲ್ಲರೂ ಕೇಳ್ತಾಯಿದ್ರು ಮನೇಲಿ ಕೇಳ್ತಾಯಿದ್ರು ರೋಡಲ್ಲಿ ಫೋಟೋ ತೊಗೊಂಡಾಗ ಅಭಿಮಾನಿಗಳು ಕೇಳ್ತಾಯಿದ್ರು ಸೊ ಯಾವಾಗಲೂ ಹೇಳ್ತಾ ಇದ್ದಾರೆ ಇಲ್ಲ ನನಗೆ ಆ ನಂಸ ಹುಡುಗಿ ಸಿಕ್ಕಿದಾಗ ಆಗ್ತೀನಿ ಅಂತ ಫೈನಲಿ ಡಾಕ್ಟರ್ ಧನ್ಯತಾ ಸಿಕ್ಕರು ನನಗೆ ಕಳೆದ ವರ್ಷ ಸೊ ಅವರು ಭೇಟಿ ಮಾಡಿ ಮತ್ತೆ ಮತ್ತೆ ಭೇಟಿ ಮಾಡೋಕ್ಕೆ ಶುರು ಮಾಡಿದ ನಂತರ ಜೊತೆಗೆ ಟ್ರಾವೆಲ್ ಮಾಡಬೇಕು ಅಂತ ಅನ್ನಿಸ್ತು ನಿಮ್ಗೆಲ್ಲರೂ ಗೊತ್ತಿರೋಂಗೆ ಒಂದು ವೀಡಿಯೋ ಮಾಡಿ ಮದುವೆನ ಅನೌನ್ಸ್ ಮಾಡಿದೆ ಒಂದು ಇಂಗ್ಲೆಂಡ್ ಲೆಟ್ರ್ ಮೂಲಕ ಎಲ್ಲರನ್ನೂ ಇನ್ವೈಟ್ ಮಾಡಿದೆ ಮದುವೆ ಪ್ರೊಸೆಸ್ ಹಂಗೆಲ್ಲ ಶುರುವಾಯಿತು ಈಗ ಆಲ್ಮೋಸ್ಟ್ ಮದುವೆ ಹತ್ತಿರ ಬಂದಿದೆ ಈ ಮೂರು ತಿಂಗಳು ಹೋಯ್ತು ಅಂತ ಗೊತ್ತಿಲ್ಲ ತಿರುಗ್ತಾನೇ ಇದ್ದೆ ತಿರುಗ್ತಾನೇ ಇದ್ದೆ ತಿರುಗ್ತಾನೇ ಇದ್ದೆ ಸೊ ಎಲ್ಲ ತಿರುಗಾಟ ಮುಗಿಸಿ ಇವಾಗ ನಿಮ್ಮ ಮುಂದೆ ಬಂದೀನಿ ಆ್ಯಂಡ್ ನಿಮ್ಗಳನ್ನು ಕೂಡ ಪ್ರೀತಿಯಿಂದ ಮದುವೆಗೆ ಇನ್ವೈಟ್ ಮಾಡ್ತಾ ಇದ್ದೀನಿ ನಿಮ್ಮ ಮೂಲಕ ಆದರೆ ತುಂಬ ಜನನ ಪರ್ಸ್ನಲ್ ಆಗೋ ಕರೆದೇ ನಾನು ಫಸ್ಟು ಇನ್ವಿಟೇಷನ್ ಅಂತ ಶುರುವಾದಾಗ ಎಲ್ರೂ ನಾನೇ ಪರ್ಸ್ನಲ್ ಆಗಿ ಕರಿತೀನಿ ಬೇಗ ಮುಗಿದೋಗ್ಬಿಡುತ್ತೆ ಅಂತಾನೆ ಫ್ರೆಂಡ್ಸ್ ಹತ್ರ ಮಾತಾಡಿದೆ ಪಾಪ ನನ್ನ ಫ್ರೆಂಡ್ಸ್ ಎಲ್ಲ ಅನುಭವಿಸ್ತಾರೆ ಮದುವೆ ಆಗಿರೋರು ಯಾವ ಕಾರಣಕ್ಕೂ ಆಗೋಲ್ಲ ಎಲ್ರಿಗೂ ಫೋನ್ ಮಾಡೋ ಅಥವಾ ಎಲ್ಲರೂ ಇನ್ಲೈನ್ ಲೆಟ್ರೂ ಪೋಸ್ಟ್ ಮಾಡಿಬಿಡು ಅಂತೆಲ್ಲ ಹೇಳಿದ್ರು ನಾನು ಇಲ್ಲ ಇಲ್ಲ ಏನಾಗಲ್ಲ ತಲ್ಪಿಸ್ಕೊಡೋಣ ಅಂತ ಯೋಚನೆ ಮಾಡಿದೆ ಬಟ್ ಆ ಪ್ರೋಸೆಸ್ ಮೇಲೆ ಗೊತ್ತಾಯಿತು ಮೋಸ್ಟ್ಲಿ ಒಂದು ವರ್ಷ ಅಲ್ಲ ಎರಡು ವರ್ಷ ಆದರೂ ಇನ್ವಿಟೇಷನ್ನ ಹೋಗಿ ಪರ್ಸ್ನಲಾಗಿ ಎಲ್ರಿಗೂ ಕೊಟ್ಟು ಮುಗ್ಸೋಕ್ಕಾಗಲ್ಲ ಸೊ ಆಮೇಲೆ ಫೋನ್ ಮಾಡೋಕ್ಕೆ ಶುರು ಮಾಡಿದೆ ವಾಟ್ಸಪ್ಪಲ್ಲಿ ಕಳಿಸೋಕೆ ಶುರು ಮಾಡಿದೆ ಪತ್ರಗಳನ್ನ ಪೋಸ್ಟ್ ಮಾಡೋಕ್ಕೆ ಶುರು ಮಾಡಿದೆ ಇವಾಗ ಮೀಡಿಯಾ ಮೂಲಕ ಇನ್ವೈಟ್ ಮಾಡೋಕ್ಕೆ ಬನ್ನಿ ಎಲ್ಲರೂ ಸೊ ಪ್ರಶ್ನೆಗಳನ್ನ ಕೇಳಿ ನಮ್ಮ ಡಾಕ್ಟ್ರು ಡಾಕ್ಟರ್ ಧನ್ಯತಾ ಅವ್ರ ಪರಿಚಯ ಶೀಸ್ ಐ ವಿ ಎಫ್ ಸ್ಪೆಷಲಿಸ್ಟ್ ಗೈನಕಾಲಜಿಸ್ಟ್ ಆಮೇಲೆ ಇನ್ನೊಂದೇನಾದ್ರೂ ನನ್ನ ಪದ ಬರಲ್ಲ ಹೇಳಕ್ಕೆ ಹೇಳಿ